ಮಹಾತ್ಮ ಗಾಂಧೀಜಿ ಕೊನೆಯುಸಿರೆಳೆದ ಸಾವಿರದ ಒಂಬೈನೂರ ನಲವತ್ತೆಂಟರ ಜನವರಿ ಮೂವತ್ತರಂದು ಇಡೀ ದೇಶಕ್ಕೆ ದೇಶವೇ ಶೋಕದ ಕಡಲಲ್ಲಿ ಮುಳುಗಿತ್ತು. ಗಾಂಧೀಜಿ ಅಂತ್ಯ ಸಂಸ್ಕಾರದ ಬಳಿಕ ನವದೆಹಲಿಯ ರಾಜ್ಘಾಟಿಗೆ ತೆರಳಿದ ಕೊಡಗಿನ ಗಾಂಧಿ ಅನುಯಾಯಿಗಳು ಬರುವಾಗ ಚಿತಾಭಸ್ಮವನ್ನು ಹೊತ್ತು ತಂದರು. ಆ ಚಿತಾಭಸ್ಮ ಇಂದಿಗೂ ಮಡಿಕೇರಿಯ ಜಿಲ್ಲಾ ಖಜಾನೆಯಲ್ಲಿ ಭದ್ರವಾಗಿದೆ. ಪ್ರತಿ ವರ್ಷ ಹುತಾತ್ಮರ ದಿನದಂದು ಭಸ್ಮವನ್ನು ಗೌರವಪೂರ್ವಕವಾಗಿ ಮೆರವಣಿಗೆ ಮಾಡಲಾಗುತ್ತದೆ. ಕಳೆದ ಎಪ್ಪತ್ತೈದು ವರ್ಷಗಳಿಂದಲೂ ಈ ಪರಿಪಾಠ ನಡೆದು ಬಂದಿದೆ. ಸಾವಿರದ ಒಂಬೈನೂರ ನಲವತ್ತೈದರಲ್ಲಿ ಜನಿಸಿದ ಹಾಗೂ ಇದೀಗ ಬೆಂಗಳೂರಿನಲ್ಲಿ ನೆಲೆಸಿರುವ ಬಸವಣ್ಣ ಸುಬ್ರಹ್ಮಣ್ಯ ಎಂಬುವರು ಆರಂಭಿಕ ದಿನಗಳ ಬಗ್ಗೆ ಚಿತ್ತಾರದೊಂದಿಗೆ ಮಾತನಾಡಿದ್ದಾರೆ.
ನಾನು ಇಲ್ಲಿ ಹದಿಮೂರನೇ ವಯಸ್ಸು ಅಂದರೆ ನಾನು ಹುಟ್ಟಿದ್ದು ಸಾವಿರದ ಒಂಬೈನೂರ ನಲವತ್ತೈದರಲ್ಲಿ. ನಾನು ಸಾವಿರದ ಒಂಬೈನೂರ ಐವತ್ತೊಂಬತ್ತರಿಂದ ಇಲ್ಲಿ ನೋಡ್ತಾ ಇದ್ದೀನಿ ಮೆರವಣಿಗೆಯಲ್ಲಿ. ಇದನ್ನು ನಮ್ಮ ನಮ್ಗೆ ಗೊತ್ತಿರೋ ಹಂಗೆ ಇಡೀ ಇಂಡಿಯಾದಲ್ಲೇ ನಮ್ಮ ಇದರಲ್ಲೇ ಓಪನ್ ಆಗಿ ಇದು ಮಾಡಿರೋದು. ಎಲ್ಲ ಎಲ್ಲದರಲ್ಲೂ ಅವಾಗಿಂದ ಮಾಡ್ತೀವಿ. ಇವಾಗ ಎಲ್ಲರಿಗೂ ತಿಳುವಳಿಕೆ ಬಂದಿರೋದ್ರಿಂದ ವರ್ಷ ವರ್ಷ ಜಾಸ್ತಿ ಆಗ್ತಾ ಇದೆ. ಇದರಿಂದ ಇದೊಂದೇ ಇದರಿಂದ ನಮಗೊಂದು ಹೆಮ್ಮೆ ಕೊಡಗುನಲ್ಲಿ ಇದೆ ಅನ್ನೋದು. ಇನ್ನು ಯಾರೋ ಹೇಳ್ತಾರೆ ಬೇರೆ ಕಡೆ ಇದೆ ಅಂತ, ಅದು ಅಷ್ಟು ನಮಗೆ ಗೊತ್ತಾಗ್ತಾ ಇಲ್ಲ.
ಅಲ್ಲ, ಬೇರೆ ಕಡೆ ಇದೆ, ಸ್ಮಾರಕ ಮಾಡಿದ್ದು.
ಅವ್ರು ಚಿಕ್ಕ ವಯಸ್ಸಿದ್ದು ಸ್ಮಾರಕ ಮಾಡಿ ಮಾಡಿದ್ದಾರೆ. ಅದು ಈಗ ಓಪನ್ ಆಗಿದ್ದು ಈ ಥರ ಚಿತಾಭಸ್ಮ ಈ ಕಡೆನೇ ಎಲ್ಲ ಕೊಡಗಿನಲ್ಲಿರೋದು ನಮ್ಗೆ ಗೊತ್ತಿರೋಂಗೆ ಗೊತ್ತಿದೆ.
ಅದು ಚಿತಾಭಸ್ಮ ಹೇಗೆ ಬಂತು ಅಂತ ನಿಮಗೆ ಗೊತ್ತಾ? ನೆನಪಿದೆ?
ಚಿತಾಭಸ್ಮ ಅದನ್ನ ಗಾಂಧೀಜಿಯವರು ಅಲ್ಲಿಂದ ನಮ್ಮ ಅವ್ರು ಅಲ್ಲಿಂದ ಇಲ್ಲಿಗೆ ತಗೊಬಂದಿದ್ದು ಅಂತ ಹೋಗಿದ್ದು ಆ ರಾಜ್ಘಾಟಲ್ಲಿ ಆಗಿದ್ದಾಗ ಅಲ್ಲಿ ಹೋಗಿದ್ದವರು ನಮ್ಮ ಕರ್ನಾಟಕದಿಂದ.
ರಾಜ್ಘಾಟಿಂದ.
ಆ ಹೆಸರು ಇವಾಗ ಅಷ್ಟು ಜ್ಞಾಪಕ ಇಲ್ಲ. ನಾನು ಮೊದಲು ಎಲ್ಲೋ ಬರ್ದಿಕ್ಕಿದ್ದೀನಿ, ಅದು ನೋಡಿದ್ರೆ ಗೊತ್ತಾಗ್ಬೋದು. ಅವಾಗಿಂದ ಬರೆಯೋ ಚಟ ನನಗೆ. ಮೊದಲಿಂದನೂ ಎಲ್ಲ ಯಾವ್ಯಾವ ಥರ ಇದಾಗಿದೆ ಎಲ್ಲನೂ ನನಗೆ ಗೊತ್ತಿದೆ.
ಹಿಂದೂಗಳ ಸಂಪ್ರದಾಯದಲ್ಲಿ ಚಿತಾಭಸ್ಮವನ್ನು ಇರಿಸಿಕೊಳ್ಳುವಂತಿಲ್ಲ. ಈ ಹಿನ್ನೆಲೆಯಲ್ಲಿ ಅದಕ್ಕೊಂದು ಸ್ಮಾರಕ ನಿರ್ಮಿಸಬೇಕೆಂಬ ಒತ್ತಾಯ ಹಿಂದಿನಿಂದಲೂ ಇತ್ತು. ಅದು ಈಗ ಸಕಾರಗೊಳ್ಳುತ್ತಿದೆ. ಸ್ವಾತಂತ್ರ್ಯ ಹೋರಾಟದ ದಿನಗಳಲ್ಲಿ ಮಡಿಕೇರಿಗೂ ಗಾಂಧಿ ಬಂದಿದ್ದರು. ಅವರು ಭಾಷಣ ಮಾಡಿದ ಸ್ಥಳದಲ್ಲಿ ಗಾಂಧಿ ಮಂಟಪ ಎದ್ದು ನಿಂತಿದೆ. ಆ ಸ್ಥಳದಲ್ಲಿ ಸುಮಾರು ಒಂದು ಕೋಟಿಗೂ ಹೆಚ್ಚು ವೆಚ್ಚದಲ್ಲಿ ಸ್ಮಾರಕ ಅಂತಿಮ ಹಂತದಲ್ಲಿದೆ. ಮುಂದಿನ ವರ್ಷದಿಂದ ಚಿತಾಭಸ್ಮದ ಮೆರವಣಿಗೆ ಇರುವುದಿಲ್ಲ. ಒಟ್ಟಿನಲ್ಲಿ ಎಪ್ಪತ್ತೈದು ವರ್ಷಗಳ ಬಳಿಕವಾದರೂ ಗಾಂಧೀಜಿ ಚಿತಾಭಸ್ಮಕ್ಕೆ ಮುಕ್ತಿ ದೊರೆತಿದೆ. ಕೊಡಗಿನ ಪಾಲಿಗೆ ಇದೊಂದು ಐತಿಹಾಸಿಕ ಕ್ಷಣವೇ ಹೌದು.